Yashasvi, Aadya, Suvarshita, Surya, Chandan, Latesh, Pratham, Samarth, Samarth, Ritika, Chaitanya, Shriya, Aishabanu, Samriddhi, Tanvi, Uda, Tanvi, Tanushree, Adam, Abbas, Ritika, Srinidhi, Arushi, Pratika, Tanushree, Neha, Ritesh, Prince, Namit, Vihang, Daniel, Srikanth, Srijani, Isna, Khushi, Rafiza, Megha, Dhriti, Sannidhi. ಅದು ಏನಾ? ಕೇಕ್.
ಕೇಕ್ ಉಂಟಲ್ಲ, ಅದೆಲ್ಲ.
Abdul, Divya, Supreetha, Faiza, Sanvi, Sakshi, Sinchana, Alkma, Hansika, Suraiya,
ಹಾ, ಟೀಚರ್.
ಪಂಚ. ಅದೇನಾ
ಯಾವ
ಅದೆಲ್ಲ?
ಇದು ಚುಕ್ಕು ಜ್ಯೂಸ್, ಇದು ಚಾಟ್ಸ್, ಅದು ಜಾಮ್, ಇದು ಉಪ್ಪು ಮತ್ತೆ ಖಾರ, ಇದು ಲಿಂಬು ಜ್ಯೂಸ್, ಅಂದ್ರೆ ಪುದೀನ ಜ್ಯೂಸ್.
ಹಾಂ ಹಾಂ ಪುದೀನ ಜ್ಯೂಸಾ?
ಹಾ.
ಅದೇನು ರಿಶ್ರಿತಾ?
ಅದು ಡೊನೆಟ್ಸ್ ಮಾಡಿ. ಡೊನೆಟ್ಸ್.
ಅದು
ಅದು ಅದಕ್ಕೆ ಹಾಕಿದ್ದು.
ಸೀತಾ, ಅದೇನು? ಯಾವುದರಿಂದ ಮಾಡಿದ್ದು?
ಅದು ಕ್ರೀಮಿಂದ ಮಾಡಿದ್ದು.
ಹಾಂ, ಕ್ರೀಮ್.
ಕ್ರೀಮ್. ಅದರ ಮೇಲೆ ಅದರ ಮೇಲೆ ಅಲಂಕಾರ ಎಲ್ಲ ಮಾಡಿದ್ದೇವೆ.
ತಾನಿಯಾ, ಸಮ್ರಿನ್, ರಶ್ಮಿ, ಧನ್ಯ,
ತಾನಿಯಾ. ನಿಮ್ಮದಲ್ಲಿ ಬಿದ್ದಿತ್ತು. ತಿನ್ಬೇಕಿತ್ತ
ಕೌಶಿಕ್, ಅ- ಅದ್ವೈತ್, ಮನ್ವಿತ್,
Teacher, C S K Chennai.
Kaushik. ಅದೇನಾ?
Cake teacher ಇದು.
ಅದೇನು?
ಅದು ಸಲಾಡ್.
ಸಲಾದ್. ಯಾವುದರಿಂದ ಮಾಡಿದ್ದು?
ತೆಕ್ಕರೆ ಮೊಸರು ಮೊಸರು.
ಹಾಂ, ಮಸಾಲ. ಅದೇನು ಮನ್ವಿತ್?
Oreo cake.
ಹಾಂ,
Oreo cake.
ಹೊರಿಯ ಕೇಕ್. ಯಾವುದರಿಂದ ಮಾಡಿದ್ದು?
Oreo.
ಭಾಳ ಚೆನ್ನಾಗಿದೆ. ಏ, ಇದೇನು? ಹಾಂ, ವಾಟರ್ ಮೆಲನ್ ಜ್ಯೂಸಾ? Very good, very good, very good.
ಬೇಡವಾ ಸುಮ್ಮನೆ.
ಇದು ಗ್ರೇಪ್ಸ್ ಯಾಕೆ?
ಅದು ನಮಗೆ ಫ್ರೂಟ್ ಸಲಾಡ್ ಮಾಡ್ಲಿಕ್ಕೆ ಉಂಟು, ಅದಕ್ಕೋಸ್ಕರ ನಾವು ಗ್ರೇಪ್ಸ್ ಅನ್ನು ತಗೊಂಡಿದ್ದೇವೆ ಟೀಚರ್.
Very good.
Grapes ಅನ್ನು ತಗೊಂಡು ಈಗ ಅದಕ್ಕೆ ಐಸ್ ಕ್ರೀಮ್ ಹಾಕಿ ಇದು ಇದು ಮಾಡಿದ್ರೆ ಅದು ಫ್ರೂಟ್ ಸಲಾಡ್ ಆಗ್ತದೆ.
ತಾನಿಯಾ, ನೀ ಏನು ಮಾಡ್ತಿದ್ದಿ?
ನಾನು ಕೇಕ್ ಮಾಡಿ ಆದರ್ಶ.
ಇದೇನಾ ಅಷ್ಟೆಲ್ಲ ಕೆಂಪು ಕೆಂಪು ಕಾಣ್ತಾ ಉಂಟು ನೋಡು.
ಜ್ಯೂಸ್.
ಯಾವುದ್ರ ಜ್ಯೂಸ್? ಹಾಂ, ವೆರಿ ಗುಡ್, ವೆರಿ ಗುಡ್. ಹಾಂ,
ಅಲ್ಲಿ ನೋಡಿ ಟೀಚರ್, ಸೆವೆನ್ ಅಪ್.
ಸಿಯನ್, ಅದೇನು? ಏನು ಇದು? ಕಟ್ ಮಾಡ್ಲಿಕ್ಕಾ? Very good, very good. ಅದೇನಲ್ಲಿ? ಹಾಂ, ಓ, ವೆರಿ ಗುಡ್, ವೆರಿ ಗುಡ್. ಅದು ಗ್ಲಾಸಲ್ಲಿ ಏನು? ಹಾಂ, ಉಪ್ಪಿನಕಾಯಿ,
ಅಂದ್ರೆ ಮಾವಿನಕಾಯಿ.
ಮಾವಿನಕಾಯಿ ಉಪ್ಪಿನಕಾಯಿಯಾ? ಅದು ಬೇರೆ ವೈಟ್ ಕಲರ್
ಲಸ್ಸಿ ಲಸ್ಸಿ.
ಲಸ್ಸಿ. ಸಿಹಿ ಉಂಟಾ ಹೇಗೆ? ಸಿಹಿ ಇದೆಯಾ? ವನ್ಯದೇವಿ, ಜಾಗ್ರತೆ ಕಟ್ ಮಾಡುವಾಗ.
ಆಯ್ತು.
ಇದು ಏನಾ? ವೆರಿ ಗುಡ್, ಚೆಂದಾಗಿದೆ. ಹಾಂ, ಅದೇನು ಮಾಡಿದಿರಿ ಶಶಾಂಕ್? ಹಾಂ, ಜ್ಯೂಸಾ? ಯಾವುದರ ಜ್ಯೂಸ್ ಅದು? ಹಾಂ, ರಸ್ನ. ನೀನೇನು ಮಾಡಿದದು ಅಖಿಲ್?
ಲಡ್ಡು.
ಹಾಂ, ಯಾವುದರ ಲಡ್ಡು ಅದು?
ಅದು ಇದು ಯಾವುದು ಅದು ತುಪ್ಪ ಎಲ್ಲ ಹಾಕಿ ಮಾಡ್ತದೆ.
ತುಪ್ಪ ಎಲ್ಲ ಹಾಕಿ ಮಾಡಿದ್ದಾ? ಓ, ವೆರಿ ಗುಡ್. ಅದಕ್ಕೆ ಬೆಂಕಿ ಬೇಡವಾ? ಬೆಂಕಿ ಅಗತ್ಯ ಇಲ್ಲ. ನಮ್ಮ ಶಾಲಾ ನಾಯಕಿ ತುಳಸಿ ಎಂತ ಮಾಡ್ತಾ ಇದ್ದಾಳೆ ನೋಡು. ಅದೇನಾ ತುಳಸಿ? ಪ್ರತೀಕ್ಷಾ, ಮುಸ್ಕಾನ್, ಏನದು?
ಚಾಕ್ಲೇಟ್. ಅದು ಅದು ಜ್ಯೂಸ್ ಐಸ್ ಕ್ರೀಮ್ಗೆ ಅದು.
ಯಾವುದು ಚಾಕ್ಲೇಟಾ? ಹಾಂ. ಲಕ್ಷ್ಮಿ ಏನು ಮಾಡಿದ್ದಾಳೆ? ಅದು ಏನಲ್ಲಿ ಬ್ಲ್ಯಾಕ್ ಕಲರ್?
ಇದು ಕೇಕ್ ನಮ್ಮದು.
ಓ, ಅಲ್ಲಿ ಮೇಲೆ ಮಾಡಿದ್ದೀರಾ, ಒಳ್ಳೆಯದಾಗಲಿ, ವೆರಿ ಗುಡ್. ಇದು ಗ್ಲಾಸಲ್ಲಿ ಏನು?
ಅದು ಐಸ್
ಐಸ್ ಕ್ರೀಮಾ? ಅನುಷ ಏನು ಮಾಡ್ತಾ ಇದ್ದಾಳೆ?
ಮಾವಿನಕಾಯಿ.
ರೋಶ್ನಿ,
ಸ್ಯಾಂಡ್ವಿಚ್.
ಸ್ವಲ್ಪ. ಓ, ವೆರಿ ಗುಡ್. ನಮಗೆ ಉಂಟಾ ಗ್ಲಾಸ್ ಜ್ಯೂಸು?
ನಿಮಗೆಲ್ಲರಿಗೂ.
ಎಚ್ ಎಮ್ ಟೀಚರಿಗೆ ಉಂಟಾ? ಹಾಂ, ವೆರಿ ಗುಡ್. ಹಾಂ, ಪ್ರತೀಕ್ಷೆ, ಅದೇನಾ? ದೀಪ್ತಿ, ಏನದು?
ಅದು Oreo ice cream.
ಹಾಂ, Oreo ice cream. Melt ಆಯಿತಾ ಐಸ್ ಕ್ರೀಮು?